ಆದಿಜಾಂಬವ ಪರಿಶಿಷ್ಟ ಜಾತಿ ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಚಿಕ್ಕಮಗಳೂರು ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಿವೃತ್ತ ಉಪನಿರ್ದೇಶಕರಾದ ರುದ್ರಸ್ವಾಮಿಯವರು ಮಾತನಾಡಿ, ಸಂಸ್ಕಾರವಿದ್ದರೆ ಅದೇ ಬಲದಿಂದ ಇತರರಿಗೆ ನೆರವಾಗುವ, ಸಮಾಜಕ್ಕೆ ಒಳಿತಾಗುವ ಕಾರ್ಯ ಮಾಡಲು ಸಾಧ್ಯ. ಸಂಸ್ಕಾರ ಇಲ್ಲದ ವ್ಯಕ್ತಿ ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಅಲ್ಲಿ ಯಶಸ್ಸು ಸಿಗಲಾರದು ಎಂದು ಹೇಳಿದರು.
ಪ್ರಾಚೀನ ಅಂತ, ಮಹಾದಿ ಅಂದರೆ ಅವ್ರಿಗಿಂತ ಹಿಂದಿದ್ದನು ಅಂತ. ಅದಕ್ಕೆ ಮಾದಿಗ ಅನ್ನೋ ಪದ ಬಂತು. ನಮ್ಮ ತಿಪ್ಪೇಸ್ವಾಮಿ ಅಂತ ಒಬ್ಬ ದೊಡ್ಡ ಬುದ್ಧಿವಂತ ಲಾ ಇವರಿದ್ರು, ಯಾರು ವೈಸ್ ಪ್ರೆಸಿಡೆಂಟ್ ಇದ್ರು, ಅವ್ರು ಎಮ್ ಎಲ್ ಎ ಆಗಿದ್ರು ಚಿತ್ರದುರ್ಗ ದಾವಣಗೆರೆ ಕಡೆ. ಅವ್ರು ಭಾಳ ಇಂಟೆಲಿಜೆಂಟು, ಧರ್ಮಸಾಗರದವ್ರು. ಅವ್ರು ಹೇಳೋರು, ರುದ್ರಸ್ವಾಮಿ ಮಾದಿಗ ಅಂದ್ರೆ ಮಾ ದುರಂಕಾರಿಗಳು ಕಣೆ ಅನ್ನೋರು. ಪಾಪ ಅವರು, ನನಗೆ ಗೊತ್ತಿಲ್ಲ ಅದು ಯಾಕೆ ಯಾಕೆ ಸರ್ ಅಂತ ಕೇಳಿದೆ. ಏ ನಮ್ಮವರು ಭಾಳ ಇದು ಕಣೆ ಅನ್ನೋರು ಪ್ರೀತಿಯಿಂದ. ಆಮೇಲೆ ಇನ್ನೊಂದು ಪರಂಪರೆ ನಿಮ್ಗೆ ನೆನಪಿರಲಿ, ಈ ಸಮುದಾಯಕ್ಕೆ ಬಹಳ ದೀರ್ಘವಾದ ಚರಿತ್ರೆ ಇದೆ, ಪರಂಪರೆ ಇದೆ. ಬುದ್ಧನ ಪೂರ್ವ ಜನ್ಮದಲ್ಲಿ ಮಾತಂಗ ಮುನಿ ಅಂತ ಇದ್ದ ಅಂತ ಪುರಾಣಗಳಲ್ಲಿ ಬರುತ್ತೆ. ಮಾತಂಗ ಮುನಿ ಬುದ್ಧನ ಹಿಂದಿನ ಜನ್ಮ, ಆ ಜನ್ಮದ ನಂತರ ಬುದ್ಧ ಹುಟ್ಟಿದ. ಅದು ಬಹಳ ಹೆಮ್ಮೆ ಪಡಬೇಕಾದ ವಿಚಾರ. ನಮ್ಮ ಪರಂಪರೆ ಎಷ್ಟು ದೊಡ್ಡದಿದೆ ಅನ್ನೋದನ್ನ ನೀವು ತಿಳ್ಕೋಬೇಕು, ನಾವು ಕೀಳಿರಿಮೆಯನ್ನು ಬಿಡಬೇಕು. ಬುದ್ಧನ ಪೂರ್ವ ಜನ್ಮ ಮಾತಂಗ ಮುನಿ ಅಂತ. ಆ ಮಾತಂಗ ಮುನಿಯ ವಂಶಸ್ಥರು ಮಾದಿಗರು ಅಂತಾರೆ. It is another interesting epic. ಪುರಾಣ ಚರಿತ್ರೆ ಬೇರೆ, ಪುರಾಣವೇ ಬೇರೆ. ಇನ್ನೊಂದು ಅದು ಬಿಟ್ಟು ಬಿಡೋಣ, ಭಾಳ ದೀರ್ಘ ಚರಿತ್ರೆ ಆಯಿತು ಅದು. ಆರುನೂರು ವರ್ಷ ಎಂಟುನೂರು ವರ್ಷಗಳ ಬುದ್ಧನ ಚರಿತ್ರೆ, ಬುದ್ಧ ಪರಂಪರೆ.
ಪ್ರೋತ್ಸಾಹವನ್ನ ನೀಡಬೇಕು. ಮುಂದೆ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡಿಬೇಕು, ನಮ್ಮ ಜನಾಂಗ ಹೆಚ್ಚು ಅಭಿವೃದ್ಧಿ ಆಗಬೇಕು. ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮವನ್ನ ನೋಡಿ.
ಕಾರ್ಯಕ್ರಮದಲ್ಲಿ ಆದಿಜಾಂಬವ ಪರಿಶಿಷ್ಟ ಜಾತಿ ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್, ಕಾರ್ಯದರ್ಶಿ ಗಂಗಾಧರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.